ಇವತ್ತು ಎಷ್ಟೋ ಶಕ್ತಿಗಳು ಪಕ್ಷಗಳನ್ನ ಕಟ್ಟಿದ್ದಾರೆ, ಹಾಗೆ ಉಳಿಸ್ಕೊಳ್ಳೋಕ್ಕಾಗ್ದಲೇ ಬಿಟ್ಬಿಟ್ಟಿದ್ದಾರೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ನಿಂತ್ಕೊಂಡಿದೆ. ಹಾಗೆ ಈ ಪಕ್ಷ ಆಗಬಾರ್ದು ಅನ್ನುವಂಥದ್ದು ಈ ಪಕ್ಷದ ಕಟ್ಟಿದಂಥ ಎಲ್ಲರಿಗೂ, ಆಮೇಲೆ ಸೇರಿರ್ತಕ್ಕಂಥ ಎಲ್ಲ ಮಹನೀಯರಿಗೂ, ಮುಖಂಡರಿಗೂ, ಕಾರ್ಯಕರ್ತರಿಗೂ ಹೇಳೋದು ಇಷ್ಟೇ. ಪಕ್ಷದ ಸಂಘಟನೆ ಒಂದು ಕಡೆ ಇರಲಿ, ನೀವಿರೋ ಎಷ್ಟು ಜನ ಇದ್ದೀರಾ ಅಷ್ಟು ಜನನೇ ಬೇಕಾದ್ರೆ ಲೀಡ್ ಮಾಡ್ಬೋದು. ಅಂದರೆ ಕೆಲವೊಂದು ಕ್ಷೇತ್ರಗಳಲ್ಲಿ ನಾನು ಹೇಳೋದೇನಪ್ಪ ಅಂತಂದರೆ, ಜನಗಳ ಸಮಸ್ಯೆ ಏನಿದೆ, ಏನೇನು ಸಮಸ್ಯೆ ಎದುರಿಸ್ತಾ ಇದ್ದಾರೆ, ಯಾವ್ಯಾವ ರೀತಿ ಇವತ್ತು ಈ ನಿಗಮಗಳಾಗಲಿ ಮತ್ತು ಸರ್ಕಾರ ಆಗಲಿ ನಿರ್ಲಕ್ಷ್ಯತೆ ತೋರ್ತಾ ಐತೆ, ಆ ಕಡೆ ಗಮನ ಕೊಡಿ. ಅಲ್ಲಿ ಅಧಿಕಾರಿಗಳನ್ನ ಎದುರಿಸಿ ಕೆಲಸ ಮಾಡಿಸಿ. ಹಾಗೆ ಜನಗಳ ಹತ್ರ ಹೋಗಿ ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ಕೇಳಿ, ಅದಕ್ಕೆ ಏನು ಬೇಕೋ ಸಮಸ್ಯೆಗೆ ಸರಿಯಾದ ರೀತಿಯಲ್ಲಿ ನೀವು ಸ್ಪಂದಿಸಿದಾಗ ಜನ ನಿಮ್ಮೊಟ್ಟಿಗೆ ನಿಲ್ತಾರೆ. ಇದರೊಟ್ಟಿಗೆ ನೀವು ಈ ಇಡೀ ಕರ್ನಾಟಕ ಬೇಡ, ಬರೇ ಬೆಂಗಳೂರು ನಗರ ಒಂದು ಮೇಂಟೈನ್ ಮಾಡಿ. ಬೆಂಗಳೂರು ಎಲೆಕ್ಷನಲ್ಲಿ ಖಂಡಿತ ನಿಮಗೆ ಒಂದಷ್ಟು ಅಭ್ಯರ್ಥಿಗಳು ಗೆಲ್ಲುವಂಥ ಸಂದರ್ಭ ಬರ್ಬೋದು ಅಥವಾ ಹತ್ರ ಬರ್ಬೋದು, ಗೆಲುವು ಸನಿಹಕ್ಕೆ ಬರ್ಬೋದು. ನೀವು ಇದು ಬಿಟ್ಟು ಬರೇ ಏನು ಬ್ಯಾಡದೇ ಇರೋ ಕೆಲಸಗಳು ಮಾಡೋದು, ಬೇರೆಯವ್ರ ಜೊತೆ ಶಾಮೀಲಾಗುವಂಥದ್ದು, ಅಂದರೆ ಬೇರೆ ರಾಜಕಾರಣಿಗಳು ಬೇರೆ ಪಕ್ಷದ ಜೊತೆಗೆ ಸೇರುವಂಥದ್ದು, ಇವೆಲ್ಲ ಮಾಡಬಾರ್ದು. ಇದು ಮಾಡಿದಾಗ ಈ ಪಕ್ಷಕ್ಕೆ ಬೆಲೆನೂ ಇಲ್ಲ, ಅದಕ್ಕೆ ಮಾನ್ಯತೆ ಅಂತೂ ಮೊದಲೇ ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ.